ಶ್ರೀನಿವಾಸಪುರ ಪೊಲೀಸರು. ಇತ್ತೀಚಿನ ದಿನಗಳಲ್ಲಿ ದ್ವಿಚಕ್ರ ವಾಹನಗಳ ಕಳ್ಳತನಗಳು ಹೆಚ್ಚಾಗ್ತಿದ್ದು, ಜುಲೈ 15ರಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸಂತೆ ಮೈದಾನದಲ್ಲಿ ರಾಜೇಶ್ ಎಂಬುವವರ ದ್ವಿಚಕ್ರ ವಾಹನ ಪಲ್ಸರ್ ಕಳ್ಳತನವಾಗಿದ್ದ ಘಟನೆ ಕುರಿತು ಶ್ರೀನಿವಾಸಪುರ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಕೋಲಾರ ಎಸ್ಪಿ ನಿಖಿಲ್ ಮುಳಬಾಗಿಲು, ಡಿವೈಎಸ್ಪಿ ನಂದಕುಮಾರ್ ಮಾರ್ಗದರ್ಶನದಲ್ಲಿ ಶ್ರೀನಿವಾಸಪುರ ಠಾಣಾಧಿಕಾರಿ ಜೈರಾಮ್ ಹಾಗೂ ಐದು ಜನ ಸಿಬ್ಬಂದಿಯೊಂದಿಗೆ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದ್ದು, ಕೇವಲ 24 ಗಂಟೆಗಳ ಒಳಗಾಗಿ ಶ್ರೀನಿವಾಸಪುರ ಪಟ್ಟಣದ ಹೈದರಾಲಿ ಮೊಹಲ್ಲಾ ನಿವಾಸಿಗಳಾದ ಸಾದಿಕ್, ಮುನಿಸಿಪ್ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವರಿಂದ ವಿವಿಧ ಆರು ಕಂಪನಿಯ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದು, ಕೋಲಾರ ಎಸ್ಪಿ ಪ್ರಕರಣ ಭೇದಿಸಿದ ಸಿಬ್ಬಂದಿಯನ್ನ ಪ್ರಶಂಸಿಸಿದ್ದಾರೆ.